Congress ಹೈಕಮಾಂಡ್ಗೆ ಏನಾಗಿದೆ? karnataka ವನ್ನು ಕಳ್ಕೊಳ್ಬೇಕು ಎಂಬ ಉದ್ದೇಶವನ್ನು ಅದು ಹೊಂದಿದೆಯಾ? ಸರ್ಕಾರಕ್ಕೆ ಎರಡೂವರೆ ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಚರ್ಚೆಗೆ ಒಳಗಾಗಬೇಕಾದದ್ದು ಏನು? congress ಇನ ಒಳಜಗಳವ ಅಥವಾ ಗ್ಯಾರಂಟಿ ಯೋಜನೆಯ ಯಶಸ್ಸ? ತನ್ನ ದುರ್ಬಲ ನಡೆಯಿಂದಾಗಿ ಈ ಮೊದಲು ಮಧ್ಯಪ್ರದೇಶವನ್ನು congress ಕಳಕೊಂಡಿತ್ತು. ಸಿಂಧ್ಯಾ ಅವರು congress ಬಿಟ್ಟು bjp ಸೇರಿದರು. ಕಮಲನಾಥ್ ಅವರನ್ನು ಬದಲಾಯಿಸಿ ಯುವ ಶಕ್ತಿಯಾಗಿದ್ದ ಸಿಂಧ್ಯರಿಗೆ ನಾಯಕತ್ವ ಕೊಡಲು ಹೈಕಮಾಂಡ್ ಮೀನಮೇಷ ಎಣಿಸಿದ್ದು ಅಂತಿಮವಾಗಿ ಕಮಲ್ನಾಥ್ ಕೈಯಲ್ಲಿ ಮಧ್ಯಪ್ರದೇಶದ congress ಮುಳುಗಿತು. ರಾಜಸ್ಥಾನದಲ್ಲಿ congress ಪತನವಾಗುವುದಕ್ಕೆ ಹೈಕಮಾಂಡ್ ನಿಧಾನ ನೀತಿಯೇ ಕಾರಣವಾಯಿತು. ಹಿರಿಯರಾದ ಗೆಹ್ಲೋಟ್ ಮತ್ತು ಯುವಕರಾದ ಸಚಿನ್ ಪೈಲಟ್ ನಡುವಿನ ಅಸಮಾಧಾನವನ್ನು ನಿವಾರಿಸಲು ಹೈಕಮಾಂಡ್ ಮುಂದಾಗಲಿಲ್ಲ. ಸಚಿನ್ ಪೈಲಟ್ಗೆ ಅವಕಾಶವನ್ನೂ ಕೊಡಲಿಲ್ಲ. ಅಂತಿಮವಾಗಿ ರಾಜಸ್ಥಾನ congress ನ ಕೈತಪ್ಪಿತು. ಇದೀಗ karnataka ವನ್ನು bjp ತೆಕ್ಕೆಗೆ ಅನಾಯಾಸವಾಗಿ ಕೊಡಲು congress ಹೈಕಮಾಂಡ್ ತೀರ್ಮಾನಿಸಿದಂತಿದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ಅವರನ್ನ ಎದುರಾಳಿಗಳಂತೆ ಮೀಡಿಯಾಗಳು ಬಿಂಬಿಸುವುದಕ್ಕೆ congress ಹೈಕಮಾಂಡ್ ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick. Kannada ಮೀಡಿಯಾಗಳಲ್ಲಿ ಮಾತ್ರ ಚರ್ಚೆಯಾಗ್ತಾ ಇದ್ದ ಮುಖ್ಯಮಂತ್ರಿ ಬದಲಾವಣೆಯ ಸುದ್ದಿಯು ಇದೀಗ ಇಂಗ್ಲಿಷ್, ಹಿಂದಿ ಚಾನೆಲ್ಗಳಿಗೂ ತಲುಪಿದೆ. ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ಜಗತ್ತಿನಲ್ಲಿರುವ ದೊಡ್ಡ ಶಕ್ತಿ. ಯಾರೇ ಆದರೂ ಕೊಟ್ಟ ಮಾತಿಗೆ ತಕ್ಕಂತೆ ನಡಿಬೇಕು ಎಂದು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. karnataka ದಲ್ಲಿನ ಪವರ್ ಶೇರಿಂಗ್ ಗೊಂದಲದ ಕುರಿತು ನಾನು ಸೋನಿಯಾ ಗಾಂಧಿ ಹಾಗೂ rahul gandhi ಯ ಜೊತೆಗೆ ಸಮಾಲೋಚಿಸಿ ಒಂದು ನಿರ್ಧಾರ ಕೈಗೊಳ್ತಾ ಇದ್ದೇನೆ ಎಂದು ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ.
ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕಾಗಿ ತಾವು ಪದೇ ಪದೇ ಇಲ್ಲಿ ನಿಂತು ನಿಮ್ಮ ಸಮಯನೂ ಹಾಳ ಮತ್ತು ನನಗೂ ಬೇಜಾರಾಗ್ತಾ ಇದೆ ಬಿಸಿಲಲ್ಲಿ ಚಳಿಯಲ್ಲಿ ನೀವು ನಿಂತು. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ. Thank you.
ಸಚಿವರಲ್ಲಿ ಒಬ್ಬೊಬ್ಬರೇ ದಿಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರು ಹೈಕಮಾಂಡ್ ಭೇಟಿಯಾಗಿದ್ದಾರೆ. ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಳ್ಳದ ಸತೀಶ್ ಜಾರಕಿಹೊಳಿ ಜೊತೆ ಡಿಕೆಶಿ ಮಾತುಕತೆ ನಡೆಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವ್ಯಾಪಕ ಚರ್ಚೆಯಾಗುವಂತೆ ನೋಡಿಕೊಳ್ಳಬೇಕಾದ ಈ ಸಮಯದಲ್ಲಿ ಸರ್ಕಾರವೇ ಚರ್ಚೆಗೆ ಒಳಗಾಗ್ತಾ ಇದೆ.
ಟಿವಿ ಚಾನೆಲ್ಗಳಲ್ಲಿ ಗಂಟೆಗೊಂದು ಸುದ್ದಿ ಬರ್ತಾ ಇದೆ. Congress ಅನ್ನು ಇಬ್ಬಾಗ ಮಾಡಿ ಹೊರಬಂದ್ರೆ ಡಿಕೆಶಿ ಮುಖ್ಯಮಂತ್ರಿಯಾಗುವುದಕ್ಕೆ bjp ಬೆಂಬಲ ನೀಡಲಿದೆ ಎಂದು ಡಿ ವಿ ಸದಾನಂದ ಗೌಡ ಹೇಳಿದ್ದಾರೆ.
ಅವರು ನಮ್ಮಲ್ಲಿಗೆ ಬರ್ತಾರೆ. ನಮ್ಮ ಬಿ ಜೆ ಪಿಯಿಂದ ಬಾಹ್ಯ ಬೆಂಬಲ ಅವರಿಗೆ ಕೊಡಬೇಕು ಅಂತ ಕೇಂದ್ರದ ವರಿಷ್ಠರು ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಕೇಂದ್ರದ ವರಿಷ್ಠರ ಮಾತನ್ನು ನಾವು ಯಾವತ್ತೂ ಅಲ್ಲಗಳೆದಿಲ್ಲ, ಇವತ್ತು ಅಲ್ಲಗಳೆದಿಲ್ಲ, ಮುಂದೆ ಅಲ್ಲಗಳೆಯಲ್ಲ. ಕೇಂದ್ರದವರು ಹೇಳ್ತಾರೆ ಡಿ ಕೆ ಶಿವಕುಮಾರ್ಗೆ Karnataka B J P ಬೆಂಬಲ ಕೊಡಿ ಸರ್ಕಾರ ಮಾಡಲಿಕ್ಕೆ ಅಂತ ಹೇಳಿದ್ರೆ ನಾವು ಬೆಂಬಲ ಕೊಡ್ತೀವಿ.
ಹೈಕಮಾಂಡ್ ನಿರ್ಧಾರವನ್ನು ನಾನು ಡಿಕೆಶಿ ಸಹಿತ ಎಲ್ಲರೂ ಒಪ್ಪಿಕೊಳ್ಬೇಕು ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಯಾಗುವುದಕ್ಕೆ ಸಿದ್ಧ ಎಂದು ಪರಮೇಶ್ವರ್ ಹೇಳಿದ್ದಾರೆ. ಕರ್ನಾಟಕದ congress ಗೊಂದಲದ ಗೂಡಲ್ಲಿ ಬಿದ್ದಂತಾಗಿದೆ. ಎರಡೂವರೆ ವರ್ಷಗಳ ಹಿಂದೆ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಜೊತೆಯಾಗಿ ಚುನಾವಣೆಯನ್ನು ಎದುರಿಸಿದರು. rahul gandhi, ಪ್ರಿಯಾಂಕಾ ಗಾಂಧಿ ಕೂಡ ಜನರಲ್ಲಿ ಮತಯಾಚಿಸಿದರು. ಆಗೆಲ್ಲ ಪವರ್ ಶೇರಿಂಗ್ನ ವಿಷಯವೇ ಪ್ರಸ್ತಾಪ ಆಗಿರಲಿಲ್ಲ. ಚುನಾವಣೆಯಲ್ಲಿ ಕನ್ನಡಿಗರು ಭಾರಿ ಬಹುಮತವನ್ನೇ Congress ಗೆ ನೀಡಿದರು. ಆ ಬಳಿಕ ಹೈಕಮಾಂಡ್ ಬಳಿ ಪವರ್ ಶೇರಿಂಗ್ ಒಪ್ಪಂದ ನಡೆದಿದೆ ಎಂದು ಹೇಳಲಾಗ್ತಾ ಇತ್ತು. ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾದರೆ ಮುಂದಿನ ಎರಡೂವರೆ ವರ್ಷಗಳಿಗೆ ಡಿಕೆಶಿ ಅವರು ಮುಖ್ಯಮಂತ್ರಿ ಆಗಬೇಕು ಎಂಬ ಒಪ್ಪಂದ ನಡೆದಿದೆ ಎಂದು ಹೇಳಲಾಗ್ತಾ ಇತ್ತು. ಒಂದು ವೇಳೆ ಇಂಥದ್ದೊಂದು ಒಪ್ಪಂದ ನಡೆದಿದ್ರೆ ಅದನ್ನು ತಕ್ಷಣ ಜಾರಿಗೊಳಿಸಬೇಕೇ ಹೊರತು ನಿರ್ಧಾರವನ್ನು ಮುಂದೂಡುತ್ತಾ ಹೋಗುತ್ತಿರುವುದು ಯಾಕೆ? ಎರಡೂವರೆ ವರ್ಷ ಆಗುವುದಕ್ಕಿಂತ ತಿಂಗಳ ಮೊದಲೇ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಸೂಚನೆ ನೀಡ್ತಾ ಬರಬೇಕಿತ್ತು. ನಾಜೂಕಾಗಿ ಪವರ್ ಶೇರಿಂಗ್ ಒಪ್ಪಂದವನ್ನು ಜಾರಿ ಮಾಡಬೇಕಿತ್ತು. ಅದು ಬಿಟ್ಟು ಮಾಧ್ಯಮಗಳಲ್ಲಿ ದಿನಕ್ಕೊಂದು ಸಂಗತಿ ಚರ್ಚೆಯಾಗುವಂತೆ ಅವಕಾಶ ಮಾಡಿಕೊಟ್ಟದ್ದು ಯಾಕೆ? ಸಿದ್ದರಾಮಯ್ಯ ಸಂಪುಟದ ಸಚಿವರೇ ಗುಪ್ತವಾಗಿ ಮಾಧ್ಯಮಗಳಿಗೆ ಕಲರ್ ಕಲರ್ ಕತೆಗಳನ್ನು ಲೀಕ್ ಮಾಡುವುದಕ್ಕೆ ಸಂದರ್ಭ ಒದಗಿಸಿದ್ದು ಯಾಕೆ? Congress ದೇಶಾದ್ಯಂತ ಜನರ ಅವಕೃಪೆಗೆ ಒಳಗಾಗ್ತಾ ಇದೆ. ಇದಕ್ಕೆ ಕೊನೆಯ ಸಾಕ್ಷ್ಯವಾಗಿ ಬಿಹಾರ ಇದೆ. ಬಿಹಾರದ ಇನ್ನೂರ ನಲವತ್ಮೂರು ಸ್ಥಾನಗಳ ಪೈಕಿ Congress ಗೆ ಸಿಕ್ಕಿರುವುದು ಆರು ಸ್ಥಾನಗಳು ಮಾತ್ರ. ಎಲ್ಲೆಡೆ Congress ವಿಫಲವಾಗ್ತಾ ಇರುವಾಗ ಕರ್ನಾಟಕದ ಬಗ್ಗೆ ಹೈಕಮಾಂಡ್ ಜಾಗರೂಕತೆಯನ್ನ ಪಾಲಿಸಬೇಕಿತ್ತು. ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಬಹುಮತವನ್ನು ನೀಡಿದ ಕನ್ನಡಿಗರಿಗೆ ಭ್ರಮ ನಿರಸನವಾಗದಂತೆ ನೋಡಿಕೊಳ್ಬೇಕಿತ್ತು. ಆದರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ತೋರಿದ ಅದೇ ಉದಾಸೀನ ಮನೋಭಾವವನ್ನು ಹೈಕಮಾಂಡ್ ಕರ್ನಾಟಕದಲ್ಲೂ ತೋರ್ಪಡಿಸ್ತಾ ಇದೆ. ಸಿದ್ದರಾಮಯ್ಯ ಬಣ ಮತ್ತು ಡಿಕೆಶಿ ಬಣ ಎಂದು ರಾಜ್ಯ Congress ಬಹುತೇಕ ಇಬ್ಬಾಗವಾಗಿ ಬಿಟ್ಟಿದೆ. ಒಂದು ವೇಳೆ ಡಿಕೆಶಿ ಮುಖ್ಯಮಂತ್ರಿಯಾದರೂ Congress ನ ಒಳಗಡೆ ಹೊತ್ತಿ ಉರಿತಾ ಇರುವ ಅಸಮಾಧಾನದ ಕಿಡಿ ಮುಂದೆ ಯಾವ ಸಂದರ್ಭದಲ್ಲೂ ಸ್ಫೋಟಗೊಳ್ಳುವ ಸಾಧ್ಯತೆಯೇ ಹೆಚ್ಚು. ಸಿದ್ದರಾಮಯ್ಯ ಬಣವು ಡಿಕೆಶಿ ಬಣದ ವಿರುದ್ಧ ಕತ್ತಿ ಮಸೆಯುವ ಸಾಧ್ಯತೆಯೇ ಹೆಚ್ಚು. ಇದರಿಂದಾಗಿ ಅಂತಿಮವಾಗಿ ನಷ್ಟವಾಗೋದು Congress ಗೆ, Congress ನ್ನು ಬಲವಾಗಿ ಬೆಂಬಲಿಸಿದ ಮತದಾರರಿಗೆ. ಒಂದು ವೇಳೆ ರಾಜ್ಯ bjp ಯಲ್ಲಿ ಪ್ರಬಲ ನಾಯಕತ್ವ ಇದ್ದಿದ್ರೆ ಈಗಾಗಲೇ Congress ನ ಒಂದು ಬಣ bjp ಯಲ್ಲಿ ಇರ್ತಾ ಇತ್ತು.